ಈ ಟೀಸರ್ ಲಾಂಚ್ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ರಿಗೂ, ನಮ್ಮ ಮಾಧ್ಯಮದ ಹಿರಿಯರಿಗೆ, ಹಾಗೆ ನನ್ನ ಗೆಳೆಯ ಗೆಳತಿಯರಿಗೆ, ಹಾಗೆ ಚಿತ್ರತಂಡದವರಿಗೆ, ಹಾಗೆ ಅವ್ರಿಗೆ ಸಪೋರ್ಟ್ ಮಾಡೋಕೆ ಬಂದಿರೋ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಸ್ವಾಗತ. ಈಗ ನಮ್ಮ ಕಾರ್ಯಕ್ರಮದ ಪ್ರಮುಖ ಘಟ್ಟ ಟೀಸರ್ ಲಾಂಚ್. ಟೀಸರ್ ಲಾಂಚ್ ಮಾಡಿಕೊಡ್ಬೇಕು ಅಂತ ನಾನು ನಮ್ಮ ಚಿತ್ರತಂಡದ ಪರವಾಗಿ ಲಹರಿ ಸಂಸ್ಥೆಯ ವೇಲು ಸರ್ ಅವ್ರನ್ನ ಕೇಳ್ಕೊಳ್ತೀನಿ. ಸರ್, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಎಲ್ಲ ಪತ್ರಿಕಾ ಸಾಹೇಬ್ರಿಗೂ ನಮಸ್ಕಾರ. ಭಾನುವಾರ ಎಲ್ಲ ರೆಸ್ಟ್ ತೊಗೊಬೇಕು ಅಂತ ಅಂದ್ಕೊತೀರಿ. ನಿನ್ನೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಬೇರೆ. ಸೊ ಇವತ್ತು ಪ್ರೆಸ್ ಮೀಟ್ ಭಾಳ ರೇರು. ನಾನು ಭಾನುವಾರದ ಹೊತ್ತು ಪ್ರೆಸ್ ಮೀಟ್ ಬರೋದು, ಪ್ರೆಸ್ ಮೀಟ್ ಆಗೋದು ಏನು ಸಾಹೇಬ್ರೆ, ಕರೆಕ್ಟಾ? ವಾರಕ್ಕೆ 7 ಪಿಕ್ಚರು, ವಾರಕ್ಕೆ 14 ಆಡಿಯೋ, ಸುಸ್ತಾಗ್ಬಿಟ್ಟಿರ್ತೀರ ನೀವು ಕೂಡ. ಹಾಂ, ಎನಿವೆ, ಭಾನುವಾರ ಶುಭ ಭಾನುವಾರ ಇದು. ಭಾಳ ದಿನ ಆದಮೇಲೆ ಮತ್ತೆ ಒಂದು ಆಡಿಯೋ ಲಾಂಚು, ಟೀಸರ್ ಲಾಂಚು ಬಂದಿದ್ದೀನಿ. ಡೆಡ್ಲಿ ಲವರ್ಸ್ ಟೈಟ್ಲ್ ನೀವು ಹೇಳ್ದಂಗೆ ಭಾಳ ಚೆನ್ನಾಗಿದೆ. ಡೆಡ್ಲಿ ಸೋಮ ಮತ್ತೊಂದು ಮಗದೊಂದು ಇದೆಲ್ಲ ಕೇಳಿದ್ವಿ. ಡೆಡ್ಲಿ ಲವರ್ಸ್ ಅನ್ನೋ ಟೈಟ್ಲು ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು. Deadly Lovers teaser launch. I wish you all the best. Om Sai Ram. God bless you.
ಯಾಕೆ ಈ ಏನು ಟೈಟಲ್ ಇಟ್ಟರು ಅಂತ ನಮ್ಗೆ ಆಲ್ರೆಡಿ ಒಂದು ಸ್ವಲ್ಪ ಆ ಕುತೂಹಲ ಒಂಚೂರು ಕಡಿಮೆ ಆಯ್ತು ಇವಾಗ ಟೀಸರ್ ನೋಡಿದ್ಮೇಲೆ. ಇನ್ನು ಹೆಚ್ಚಿನ ಮಾಹಿತಿನ ಚಿತ್ರತಂಡದವರೇ ಬಂದು ಕೊಡಬೇಕು. ಮೊದಲಿಗೆ ನಾನು ಡೈರೆಕ್ಟರ್ ನಾಗೇಂದ್ರ ಸರ್ನ ವೇದಿಕೆ ಮೇಲೆ ಆಹ್ವಾನಿಸ್ತಾ ಇದ್ದೀನಿ. ಡೈನಾಮಿಕ್ ಅಂತ ಅದ್ರದ್ದು ಸ್ಕ್ರಿಪ್ಟ್ ಮತ್ತು ಪ್ರೊಡ್ಯೂಸ್ ಎರಡೂ ಇವರೇ ಮಾಡಿದ್ದು. ಈಗ ಈ ಚಿತ್ರದ ಮೂಲಕ ಕತೆ, ಚಿತ್ರಕಥೆ, ನಿರ್ದೇಶನ, ನಿರ್ಮಾಣ, ಸಂಕಲನ ಇಷ್ಟನ್ನೂ ನಿಭಾಯಿಸಿದ್ದಾರೆ. ಸೊ ಹಾಗೆ ಹೀರೋ ಅಖಿಲ್ ಕುಮಾರ್ ಅವ್ರನ್ನು ಕೂಡ ವೇದಿಕೆ ಮೇಲೆ ಬರಮಾಡ್ಕೊಳ್ತಿದ್ದೀನಿ. ಹೀರೋಯಿನ್ ತನುಪ್ರಸಾದ್, ಚಿತ್ರಕ್ಕೆ ತುಂಬಾ ಸಪೋರ್ಟ್ ನೀಡಿರುವಂತಹ ಹಾಗೆ ವೆಲ್ ವಿಷರ್ಸ್ ಆಗಿರುವಂತಹ ಸೂರ್ಯಕಿರಣ್ ಮತ್ತು ಅಮಿತ್, ನೀವು ಕೂಡ ವೇದಿಕೆ ಮೇಲೆ ಬರಬೇಕು.
ನಾನು ಇವತ್ತಿಲ್ಲಿ ಏನಾದರೂ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದರೆ ಅದಕ್ಕೊಂದು ಪ್ರಮುಖರು ಇದ್ದಾರೆ. ಅದರಲ್ಲಿ ಮೊದಲನೇ ಬಾರಿಗೆ ನಮ್ಮ ಗುರುಗಳಾದ ಎಸ್ ಉಮೇಶ್ ಅವರು. ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನಮಗಿಷ್ಟ ಬಂದಂಗೆ ಕತೆ ಬರ್ಕೊಂಡು ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಅವ್ರು ಸಿಕ್ಕಿ ಕತೆ ಬರೆಯೋದು ಹಿಂಗಲ್ಲ, ಈ ರೀತಿ ಬರಿಬೇಕು ಅಂತ ಅವಳೇ ನನ್ನ ಹೆಂಡತಿ ಸ್ಕ್ರಿಪ್ಟು ಮತ್ತು ಬದುಕು ಜಟಕ ಬಂಡಿ ಅನ್ನೋ ಸ್ಕ್ರಿಪ್ಟ್ನ ಅವರು ನನಗೆ ಕೊಟ್ಟಿದ್ದರು. ಅದನ್ನು ನೋಡಾದ ಮೇಲೇ ನಾನು ಯಾವ ರೀತಿ ಸ್ಕ್ರಿಪ್ಟ್ ಮಾಡೋದು ಅಂತ ಕಲ್ತ್ಕೊಂಡೆ. ಅವ್ರ ಜೊತೆಲೇ ಕೆಲಸ ಮಾಡಿ ಒಂದಷ್ಟು ಸಿನಿಮಾಗೆ ಡೈಲಾಗ್ಸು ಬರೆದಿದ್ದೆ, ನಿರ್ದೇಶನನೂ ಮಾಡಿದ್ದೆ. ಈ ಸಿನಿಮಾದಲ್ಲೂ ಅವ್ರ ಕೋಆಪ್ರೇಷನ್ ತುಂಬಾ ಇದೆ. ಅದೇ ರೀತಿ ಶೂಟಿಂಗ್ ಸಂದರ್ಭದಲ್ಲಿ ನಮ್ಮ ಲೋಕೇಶ್ ಅಣ್ಣ ಪ್ರತಿಯೊಂದು ಇದ್ರಲ್ಲೂ ಪ್ರತಿಯೊಂದು ದಿನವೂ ಪ್ರತಿಯೊಂದು ಜವಾಬ್ದಾರಿ ತಗೊಂಡು ಈ ಸಿನಿಮಾನ ಕಂಪ್ಲೀಟ್ ಆಗೋದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅದಾದಮೇಲೆ ನಮ್ಮ ಪ್ರಶಾಂತ್ ಅಣ್ಣ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಇರ್ಬೋದು, ಆರ್ಟಿಸ್ಟ್ಗಳಿರ್ಬೋದು, ಇಲ್ಲಿವರೆಗೂ ಬಿಡುಗಡೆನೂ ಅಂತ ಸಹ ಅವ್ರದ್ದೇ ಆದ ಸಂಸ್ಥೆ ತಾಂಡ ಮೂವಿ ಮೇಕರ್ಸ್ ಅದರ ಅಡಿಯಲ್ಲಿ ಬಿಡುಗಡೆ ಮಾಡ್ತಾಯಿದ್ದೀವಿ. ಅದು ಬಿಟ್ಟರೆ ಇನ್ನೊಬ್ಬರು ರಾಜಣ್ಣ ಅಂತ, ಅವರು ನಮ್ಮ ಜೊತೆ ಪ್ರತಿದಿನವೂ ಇದ್ದು ಕಂಪ್ಲೀಟ್. ಇದು ನನ್ನ ಎರಡನೇ ಸಿನಿಮಾ. ಸುಮಾರು ಒಂದು 28 ದಿವಸಗಳ ಕಾಲ ಶೂಟಿಂಗ್ ಮಾಡಿದ್ದೀವಿ ಬೆಂಗಳೂರು ಸಿಟಿ, ಮಂಚನಬೆಲೆ ಡ್ಯಾಮ್ ಸುತ್ತಮುತ್ತಲು. ಈ ಚಿತ್ರದಲ್ಲಿ ನಾಯಕ ನಟರಾಗಿ ಅಖಿಲ್ ಕುಮಾರು, ನಾಯಕಿಯಾಗಿ ತನುಪ್ರಸಾದ್ ಅವರು, ಮತ್ತು ಮುಖ್ಯ ಖಳನಾಯಕನಾಗಿ ವಿನೋದ್ ಅವರು, ಅವ್ರ ಫಿಯಾನ್ಸಿಯಾಗಿ ಒಬ್ಬರು ಆಶಾ ಅಂತ. ಅದು ಬಿಟ್ಟರೆ ಬಹು ಮುಖ್ಯವಾದ ಪಾತ್ರ ಹೋಮ್ ಮಿನಿಸ್ಟರ್ ಪಾತ್ರ ನಮ್ಮ ಲಹರಿ ವೇಲು ಸರ್ ಮಾಡಿದರು. ಅದು ಬಿಟ್ಟರೆ ನಾಯಕಿ ಫಾದರ್ ಕ್ಯಾರೆಕ್ಟ್ರು ಭಾಸ್ಕರ್ ಸರ್, ಒಂದು ACP ಪಾತ್ರ ಪ್ರೇಮಗೌಡವ್ರು ಮಾಡಿದ್ದಾರೆ. ಪ್ರೇಮಿಗಳಿಬ್ಬರು ಒಂದು ಐಷಾರಾಮಿ ಜೀವನ ನಡೆಸೋದಕ್ಕೋಸ್ಕರ ಅಂಡರ್ ವರ್ಲ್ಡ್ಗೆ ಎಂಟ್ರಿ ಆಗಿ ಅಲ್ಲೊಂದು ಡ್ರಗ್ ಮಾಫಿಯಾಗೆ ಸಂಬಂಧಪಟ್ಟ ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ಮೇಯ್ನ್ ವಿಲನ್ಗೆ ಯಾಮಾರಿಸಿ ಕದ್ಕೊಂಡು ಹೋಗ್ತಾರೆ. ಕದ್ಕೊಂಡು ಹೋದಾಗ ಆ ಮೇಯ್ನ್ ವಿಲನ್ಗೆ ಹೋಮ್ ಮಿನಿಸ್ಟರ್ ಪರಿಚಯ ಇರುತ್ತೆ. ಆ ದುಡ್ಡನ್ನ ರಿಕವರಿ ಮಾಡಿಸ್ಬೇಕು, ನನ್ನ ತಮ್ಮನ್ನ ಕೊಂದು ಅವನು ದುಡ್ಡು ತಗೊಂಡೋಗಿದ್ದಾನೆ ನನ್ನ ತಮ್ಮ ಹೋಮ್ ಮಿನಿಸ್ಟರ್ಗೆ. ಹೋಮ್ ಮಿನಿಸ್ಟರ್ ಆಗ ACPಗೆ ಈ ಕೇಸ್ನ ಹ್ಯಾಂಡಲ್ ಮಾಡೋದಕ್ಕೆ ಕೊಡ್ತಾರೆ. ಹ್ಯಾಂಡಲ್ ಮಾಡೋದಕ್ಕೆ ಕೊಟ್ಟಾಗ ಅವ್ರದ್ದೊಂದು ತಂಡ ಕಟ್ಕೊಂಡು ಅವ್ರು ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ಎಲ್ಲಿದ್ದಾರೆ ಅಂತ ಟ್ರ್ಯಾಕ್ ಮಾಡೋದಕ್ಕೆ ಶುರು ಮಾಡಿ. ಈ ಹೀರೋ ಹೀರೋಯಿನ್ ಕದ್ಕೊಂಡು ಹೋದವರು ಆ ದುಡ್ಡನ್ನ ದಕ್ಕಿಸ್ಕೊಂಡ್ರ, ವಿಲನ್ನು ಇವ್ರ ಮೇಲೆ ರಿವೆಂಜ್ ತಗೊಂಡ, ಹೋಮ್ ಮಿನಿಸ್ಟರ್ ಕಳಿಸಿದ ACP ಪಾತ್ರ ಅವ್ರನ್ನ ಹಿಡಿದ್ರ, ಇವೆಲ್ಲವುಗಳು ಸಂಘರ್ಷಗಳು ಸ್ಟಾರ್ಟ್ ಆಗುತ್ತೆ. ಇದರಲ್ಲೊಂದು 6 ಆಕ್ಷನ್ ಸೀಕ್ವೆನ್ಸ್ಗಳು, 2 ಸಾಂಗು. ಈ ಕತೆ ನಡುವೆ ಮಧ್ಯ ಇವರಿಬ್ಬರು ಲವರ್ಸ್ಗಳು ಯಾಕಾದ್ರು, ಇವರಿಬ್ಬರು ನಡುವೆ ಅವಳ ಹಿನ್ನೆಲೆ ಏನು, ಅವಳಿಗೂ ಅವಳಿಗೂ ಹೆಂಗ್ ಲವ್ ಆಯಿತು, ಇವ್ರು ಯಾಕೆ ಡೆಡ್ಲಿಗಳಾದರು, ಇದು ಕತೆ. ಲಾಸ್ಟಲ್ಲಿ ದುಡ್ಡು ದಕ್ಕಿಸ್ಕೊಂಡ್ರೆ ಏನು ಅದು ಅದೇ ಕ್ಯೂರಿಯಾಸಿಟಿ, ಅದೇ ಕ್ಲೈಮ್ಯಾಕ್ಸ್.
ಸಿನಿಮಾ ಡೈಲಾಗ್ ಹೇಳ್ಬಿಟ್ಟಿದ್ದಾರೆ ನಿರ್ದೇಶಕರು ಸಾಹೇಬ್ರೆ. ಒಂದೇ ಬೇರೆ ಎಲ್ಲ ಸಿನಿಮಾ ನೋಡಿ ಎಷ್ಟು ಮುಗ್ಧರು ನೋಡಿ ಅವರು, ನಾಗೇಂದ್ರ ಅವರು ಸಿನಿಮಾ ಬಗ್ಗೆ ಮಾತಾಡಿ ಅಂದರೆ ಇಡೀ ಕಥೆನೇ ಹೇಳ್ತಾ ಇದ್ದಾರೆ. ಎಷ್ಟು ಎಷ್ಟು ಇನ್ನೋಸೆಂಟ್ ಅನ್ನೋದು ಎದ್ದು ಕಾಣುತ್ತೆ. ಇದು ಅವರು ಎರಡನೇ ಚಿತ್ರ. ಆ್ಯಕ್ಚುಲಿ ಡೆಡ್ಲಿ ಲವರ್ ಸಿನಿಮಾಗೆ ನಾನು ಆ್ಯಕ್ಟ್ ಮಾಡೋಕ್ಕೆ ಹೆಂಗೆ ಬಂದೆ ಅಂದರೆ, ಎಸ್ ಉಮೇಶ್ ಅವರು ಭಾಳ ಆತ್ಮೀಯರು. ಅವಳೇ ನನ್ನ ಹೆಂಡತಿ. ಆ ಟೈಮಿಂದ ನಮಗೆ ನಾವು ಆಡಿಯೋ ಲಾಂಚ್ ಮಾಡಿದ್ದು, ಸಿನಿಮಾ ನಿಂತೋಗಿತ್ತದು. ಭಾಳ ಜನಕ್ಕೆ ಗೊತ್ತಿಲ್ಲ ಅದು. ಅವಳೇ ನನ್ನ ಹೆಂಡತಿ ಸಿನಿಮಾ ನಿಂತೋಗಿದ್ದು ನಿಜ.
ಉಮೇಶ್ ಅವರು, ಪ್ರಭಾಕರ್ ಅವರು ಇಬ್ಬರು ಬಂದು ಅಣ್ಣ ಮನೋಹರ್ ನಾಯ್ಡು ಅವ್ರ ಹತ್ರ, ಸರಿ ಈ ಸಿನಿಮಾ ಒಂದ್ಸಲಿ ನೋಡಿ, ನೀವು ಹೇಗಾದರೂ ಮಾಡಿ ಈ ಪಿಕ್ಚರ್ನ ಹೊರಗಡೆ ತರಬೇಕು ಅಂತ ಹೇಳಿದ್ರು. ಗಾಂಧಿನಗರದಲ್ಲಿ ನಮ್ಮ ಆಫೀಸ್ ಇತ್ತು ಆವಾಗ. ಇಬ್ಬರು ಬಂದಾಗ ಮೂಕಿ ಚಿತ್ರ ಅಂದರೆ ಬರೀ ಡೈಲಾಗ್ಸ್ ಕೂಡ ಇವರೇ ಹೇಳಿದ್ದಾರೆ, ಡಬ್ಬಿಂಗು ಕೂಡ ಆಗಿರಲಿಲ್ಲ ಆವಾಗ. ಅದು ತೋರಿಸಿದ ಮೇಲೆ ಅಣ್ಣ ಮನೋಹರ್ ನಾಯ್ಡು ಅವರು, ಇಲ್ಲ 100% ಇದು ಪಿಕ್ಚರ್ ಚೆನ್ನಾಗಿ ಹೋಗುತ್ತೆ, ಏನಾಗಬೇಕು ನನ್ನಿಂದ ಅಂತ ಹೇಳಿದ್ರು. ಆ ಕಾಲಕ್ಕೆ 3.5 ಲಕ್ಷ ಕೊಟ್ಟರು ಸರ್. ನಾವು ಬಡ್ಡಿ ವ್ಯಾಪಾರ ಮಾಡಲ್ಲ, ಬಡ್ಡಿ ಕೊಟ್ಟಿದ್ದೀವಿ ಹೊರತು ಬಡ್ಡಿ ತಗೊಂಡಿಲ್ಲ. ಬಡ್ಡಿ ವ್ಯಾಪಾರ ಏನು ಅಂತ ನಮ್ಗೆ ಗೊತ್ತಿದೆ, ಯಾಕಂದರೆ ಎಲ್ಲ ಬಡ್ಡಿ ತೊಗೊಂಡಿರ್ತೀರಿ ಬ್ಯಾಂಕಲ್ಲೋ ಮತ್ತು ಕೈ ಸಾಲವೋ ಏನೋ ಮಾಡಿರ್ತೀರಿ. ಸೊ ಹಾಗಾಗಿ ಹಾಗೆ ಕೊಟ್ಟರು. ಕೊಟ್ಟಾಗ ಆ ಪಿಕ್ಚರ್ ಸೂಪರ್ ಹಿಟ್ ಆಯಿತು, ಹಾಡುಗಳು ಹಿಟ್ಟಾಯಿತು. 5777, 5111 ಫಸ್ಟು ಮಾರುತಿ ಕಾರು ನಮ್ಮ ಕಂಪ್ನಿಯಿಂದಲೇ ಕೊಡಿಸಿದ್ರು. ಅದಾದಮೇಲೆ ಅವ್ರ ಒಡನಾಟ ಭಾಳ ಚೆನ್ನಾಗಿತ್ತು ಇಬ್ಬರದ್ದು ಕೂಡ, ಪ್ರಭಾಕರ್ ಅವ್ರದ್ದು ಮತ್ತು ಉಮೇಶ್ ಅವ್ರದ್ದು. ಅದೆಲ್ಲೋ ಬಿರುಕು ಬಂತು, ಅದೇನಾಯಿತೋ ಗೊತ್ತಿಲ್ಲ. ಉಮೇಶ್ ಅವ್ರು ಹಂಗೆ ಫೈನಾನ್ಷಿಯಲಿ ಏನಂತ ಸ್ಟ್ರಾಂಗ್ ಆಗಲಿಲ್ಲ. ಪ್ರಭಾಕರ್ ಅವರು ಅಫ್ಕೋರ್ಸ್ ಬುದ್ಧಿವಂತರು, ಸ್ಟ್ರಾಂಗ್ ಆಗಿದ್ರು, ಅವರು ಸ್ಟ್ರಾಂಗ್ ಆದರು. ಸೊ ಇವರು ಮುಗ್ಧತೆ ಸೇಮ್ ಇದೇ ರೀತಿ ಉಮೇಶ್ ಅವ್ರ ಕತೆ. ಅದಕ್ಕೆ ಇಬ್ಬರಿಗೂ ಒಂದೇ ಥರ ಮನಸ್ಸು. ಉಮೇಶ್ ಅವರು ನಾನು ನೋಡ್ದಂಗೆ ಅವರ ಅನಾರೋಗ್ಯ ಆಗಿದ್ದು ಎಲ್ಲ ತಮ್ಗೆ ಗೊತ್ತೇ ಇದೆ. Actually very talented director, script ಆಗಿರ್ಬೋದು, ಕೆಲಸ ಆಗಿರ್ಬೋದು. ಸೊ ಇವತ್ತಿಲ್ಲ, actually will miss him a lot. ಅವರು ಒಂದಿನ ಫೋನ್ ಮಾಡಿದ್ರು. ಫೋನ್ ಮಾಡಿ, ಸರ್ ನೀವು ಒಂದು ದಿನಕ್ಕೋಸ್ಕರ ನನಗೆ <clears throat> call sheet ಕೊಡಬೇಕು ಸರ್, ಒಳ್ಳೆ ಕತೆ ಇದು, ಕಾಲ್ ಶೀಟ್ ಏನು, ನಾನು ಫ್ರೀ ಇದ್ದಾಗ ಬಂದೇ ಬರ್ತೀನಿ, ನಿಮಗೆ ತೊಂದರೆ ಇಲ್ಲ ಅಂತ. ಭಾಳ ಒತ್ತಡ ಇತ್ತು, ನನ್ನ ಮಗಳ ಮದುವೆ ಮತ್ತೊಂದು ಮಗದೊಂದೆಲ್ಲ. ಆದರೂ ಕೂಡ ಬಿಡು ಮಾಡ್ಕೊಂಡು ಹೋದೆ. ನಾಗೇಂದ್ರ ಅವರು ಅವತ್ತು ವೆಲ್ ನಮ್ಮ ರಿಲೇಟಿವು ಲೋಕೇಶ್ ಅವರು. ಸೊ ಬೆಳಿಗ್ಗೆಯಿಂದ ಸಂಜೆ ತನಕ ಶೂಟಿಂಗ್ ಆಯಿತು. ನನಗೇನು <clears throat> ಏನು ಅನ್ನಿಸ್ಲೇ ಇಲ್ಲ. ಸ್ಕ್ರಿಪ್ಟ್ ಕೊಟ್ಟರು, ಇಮಿಡಿಯೇಟ್ ಟೇಕ್ ಆಗೋದು ಅಷ್ಟೇ. ಆರಾಮಾಗಿ ಶೂಟಿಂಗ್ ಆಯಿತು. ಎಲ್ಲೂ ಕೂಡ ನನಗೆ ಏನೂ ಒಂದು ಒತ್ತಡ ಅಂತ ಅನ್ನಿಸ್ಲೇ ಇಲ್ಲ. ಆ ಕಾಸ್ಟ್ಯೂಮ್ ಕೂಡ ನಾನು ನಾರ್ಮಲಿ ಕಾಸ್ಟ್ಯೂಮ್ ನಾನೇ ತೊಗೊಂಡು ಹೋಗ್ತೀನಿ. ಸೊ ಅದು ಯಾಕೋ MLA, home minister ಈ ಥರ ಪಾತ್ರಗಳೇ ಬರ್ತದೆ ನನಗೆ. ಅದು ನಿಜವಾಗ್ಲೂ ವಿಧಾನಸೌಧಕ್ಕೆ ಹೋಗ್ತೀನಿ ಅಲ್ವೋ ಗೊತ್ತಿಲ್ಲ, ಬಟ್ ಅಲ್ಲಿ ಏನು ಮಾಡೋಕ್ಕಾಗುತ್ತೋ ಮಾಡ್ತೀನೋ ಇಲ್ವೋ ಅಲ್ಲಿ, ಬಟ್ ಇಲ್ಲಿ ಮಾಡಿಸ್ಬಿಡ್ತಾ ಇದ್ದಾರೆ ನನ್ನ ಹತ್ರ. ಸೊ ಹಾಗಾಗಿ ಭಾಳ ಅದ್ಭುತವಾಗಿ ಬಂದಿದೆ ಸಿನಿಮಾ. ಡೈಲಾಗ್ಸು ಕೂಡ ತುಂಬ ಚೆನ್ನಾಗಿತ್ತು. ಇನ್ಫ್ಯಾಕ್ಟ್ ನಾಗೇಂದ್ರ ಅವ್ರು ಫುಲ್ ಸಪೋರ್ಟಾಗಿ ಎಸ್ ಉಮೇಶ್ ಅವ್ರು ನಿಂತ್ಕೊಂಡು ಮಾಡಿದ್ರು. ಇನ್ನು ಹೇಳಬೇಕು ಅಂತಂದರೆ ಅವರೇ ನಿರ್ದೇಶಕರ ಥರ ಸಿನಿಮಾ ಮಾಡಿದ್ದಾರೆ. ಈ ಸಿನಿಮಾ ಚೆನ್ನಾಗಾಗಲಿ. I wish you all the best sir. ದೇವರು ಒಳ್ಳೇದು ಮಾಡಲಿ ನಿಮಗೆ.
ಕಡೆ ಸಿನಿಮಾಲಿ ಏನು ಕಳ್ಕೊಂಡಿದ್ರೋ ಇದ್ರಲ್ಲಿ ಗಳಿಸ್ತೀರಾ. ಇಡೀ ಟೀಮ್ಗೆ ಒಳ್ಳೇದಾಗಲಿ. I wish you all the best. God bless you sir. Sir ನೋಡಿ, ಸಿನಿಮಾ ಇಂಡಸ್ಟ್ರಿನಲ್ಲಿ ಎಲ್ಲ ಒಟ್ಟಿಗಿರಬೇಕು, ಅದಂತೂ ಸತ್ಯ. ನಾವೆಲ್ಲ ಒಟ್ಟಿಗಿದ್ದೀವಿ. ಇವತ್ತು ಸಿನಿಮಾ ನಮ್ಮ PRO Chandru ಅವ್ರು ಹೇಳ್ತಾ ಇದ್ರು, ಭಾಳ ದುಃಖ ಆಯ್ತು ನನಗೆ. ಸಿನಿಮಾ ನಂಬರ್ ಆಫ್ ಸಿನಿಮಾ ಜಾಸ್ತಿ ಆಗ್ತಾ ಇದೆ, ಸಕ್ಸಸ್ ರೇಟ್ ಕಮ್ಮಿ ಆಗಿದೆ, ನಿರ್ಮಾಪಕರು ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಯಾವ್ದು ಸಿನಿಮಾ ಬಂದರೂ ಕೂಡ ಎರಡು ಥಿಯೇಟ್ರು, 3 ಥಿಯೇಟ್ರು, ಒಂದು ಶೋ, 2 ಶೋ, ಈ ಪರಿಸ್ಥಿತಿ ಬಂದುಬಿಟ್ಟಿದೆ. ಸೊ ಇದು ನಿಜವಾಗ್ಲೂ ಕೂಡ ಇದು ಭಾಳ ಎಲ್ಲ ಕೂತಿ ಮಾತಾಡ್ಬೇಕಂತ ವಿಷಯ ಇದು. ಫಿಲಮ್ ಚೇಂಬರ್ ಇರ್ಬೋದು, ಎಲ್ಲ ನಟರು ಇರ್ಬೋದು, ನಟಿಯರು ಇರ್ಬೋದು, ಹಿರಿಯ ಕಲಾವಿದರು ಪ್ರತಿಯೊಬ್ಬರು ಕೂತಿ ಇದನ್ನು ಚರ್ಚಿಸಬೇಕು. ಎಸ್ಪೆಷಲಿ ಮೀಡಿಯಾ. ನಿರ್ಮಾಪಕರು ಹೆಂಗೆ ಸೋಲ್ತಾ ಇದ್ದಾರೆ ಅಂದರೆ, ಪಾಪ ಅವರು ಒಳ್ಳೇದಾಗುತ್ತೆ ಅಂತ ಬಂದ್ಬಿಟ್ಟು ದುಡ್ಡು ಹಾಕ್ತಾ ಇದ್ದಾರೆ. ಅದು 1 ಕೋಟಿ ಇರ್ಬೋದು, 50 ಲಕ್ಷ ಇರ್ಬೋದು, 50 ಕೋಟಿ ಇರ್ಬೋದು, ಏನೇ ಇರ್ಬೋದು, ಬಟ್ ಪ್ರತಿಯೊಬ್ಬರು ಸೋಲ್ತಾ ಇದ್ದಾರೆ. ಇದು ಭಾಳ ದುಃಖ ಇದು. ಇದಕ್ಕೆ ಏನಾದರೂ ಒಂದು ರೆಮಿಡಿ ಆಗಲೇಬೇಕು. ನಂಬರ್ ಆಫ್ ಫಿಲ್ಮ್ಸ್ ಕಮ್ಮಿ ಆಗಲಿ, ಬಟ್ ಒಳ್ಳೆ ಸಿನಿಮಾ ಬರಲಿ, ಯಶಸ್ವಿ ಆಗಲಿ, ಹಾಕಿ ದುಡ್ಡು ಬರಲಿ ನಿರ್ಮಾಪಕರಿಗೆ. ಆಗಲೇಬೇಕು ಸರ್. ಇದು ಕ್ವಾಲಿಟಿ ಕಂಟೆಂಟ್ ಬೇಕೇ ಬೇಕಾಗುತ್ತೆ. ಇಲ್ಲಾಂದರೆ ಜನ ನೋಡಲ್ಲ. ನಾವು ಜನನ ಸಿನಿಮಾ ನೋಡಲ್ಲ ನಮ್ಮವರು ಅಂತದ್ದು ತಪ್ಪಾಗುತ್ತೆ. ನಮ್ಮ ಚಲನಚಿತ್ರರಂಗನ ಗೆಲ್ಲಿಸಿರೋದು ನಮ್ಮ ಜನನೇ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಕತೆ ಚೆನ್ನಾಗಿರಬೇಕು, ತಕ್ಕನಾಗೆ ನಿರ್ಮಾಪಕರು ಹಂಗೆ ಸಿಗಬೇಕು, ನಿರ್ದೇಶಕರು ಹಂಗೆ ಮಾಡಬೇಕಾಗುತ್ತೆ. ಹೊಸತನ ಕೊಟ್ಟರೆ 100% ಸರ್. ಇಡೀ ಪ್ರಪಂಚ ಕೈಯಲ್ಲಿದೆ ಸರ್ ಇವಾಗ. ಹಾಲಿವುಡ್ಡು, ಬಾಲಿವುಡ್ಡು ಎಲ್ಲ ಸಿನಿಮಾನು ಹಿಂಗೆ ನೋಡ್ಬಿಡ್ತಾರೆ, ಒಂದು ಸೆಕೆಂಡಲ್ಲಿ ನೋಡ್ಬಿಡ್ತೀವಿ ನಾವು.
ಈ ಕಥೆಯನ್ನು ರಚಿಸಿ ಎಸ್ ಉಮೇಶ್ ಅವರು ನಾಗೇಂದ್ರ ಅವ್ರ ಜೊತೆ ಮಾಡಿ ಕರ್ಕೊಂಬಂದರು. ಕತೆ ಹೇಳಿದಾಗ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಕತೆ ಅಂದರೆ ಇವತ್ತಿನ ಸಮಾಜದಲ್ಲಿ ಈ ಜನ್ರೇಷನ್ನಲ್ಲಿ ತಂದೆ ಆದಂಥವ್ರು ವಯಸ್ಸಿಗೆ ಬಂದಿರೋ ಮಕ್ಕಳನ್ನ ಯಾವ ರೀತಿ ಬೆಳೆಸಬೇಕು ಅನ್ನೋದೊಂದು ಪಾಯಿಂಟ್ ಔಟ್ ಇದೆ ಇದರಲ್ಲಿ. ಅದರಲ್ಲಿ ತಂದೆ ಆದರೂ ಎರಡನೇ ಮದುವೆ ಆಗಿ ವಯಸ್ಸಿಗೆ ಬಂದಿರೋ ಮಕ್ಕಳಿಗೆ ಮದುವೆ ಮಾಡ್ದಿರ ಮಕ್ಕಳನ್ನ ಹೊರಗಡೆ ಕಳಿಸಿದಾಗ ಆ ಹೆಣ್ಮಕ್ಳು ಏನಾಗ್ತಾರೆ ಇವತ್ತಿನ ದಿನ ಪ್ರಪಂಚದಲ್ಲಿ ಅನ್ನೋದಕ್ಕೆ ಒಂದು ಸುರುಳಿ ಕತೆ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ನೋಡಿ.
ನನ್ನ ಹೆಸರು ಅಖಿಲ್ ಅಂತ. ನಾನು ಬಿಫೋರು ನವಲೇರಿ ಅಂತ ಸಿನಿಮಾ ಮಾಡಿದ್ದೀನಿ, ಹಾಗೆ ವಸುಂಧರಾ ದೇವಿ ಅಂತ ಮಾಡಿದ್ದೀನಿ. ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದು ನಮ್ಮ ಪ್ರಶಾಂತ್ ಅಣ್ಣನೇ. ನಮ್ಮ ಪ್ರಶಾಂತ್ ಅಣ್ಣಂಗೆ ತುಂಬ thanks ಹೇಳ್ತೀನಿ. ಈ ಸಿನಿಮಾ ಸಿಗಬೇಕು ಅಂತ ಅಂದ್ರೂ ಅವರೇ ಕಾರಣ. ನಾನು ಆಲ್ರೆಡಿ ಹೆಲ್ತ್ ಇಶ್ಯೂಯಿಂದ ಕ್ವಿಟ್ ಮಾಡಿದ್ದೆ ಸಿನಿಮಾ ಇಂಡಸ್ಟ್ರಿನೇ. ಆ ಟೈಮಲ್ಲಿ ಒಂದಿದೆ ಮಾಡು ಅಂತೇಳಿ ಕೊಟ್ಟಿದ್ದು, ಕರ್ಕೊಂಬಂದಿದ್ದು ಅವರೇ ತಿರ್ಗಾ. ಹಾಗೆ ಡೆಡ್ಲಿ ಲವರ್ಸ್ ಅಂತೇಳಿ ಮೂವಿ ಮಾಡಿದಾಗ ಡೆಡ್ಲಿ ಲವರ್ಸ್ ಅಂದರೆ ಫಸ್ಟು ನಾನು ಸಣ್ಣ ಪುಟ್ಟ ಕಳ್ತನ ಮಾಡ್ಕೊಂಡಿರ್ತೀನಿ, ಈಗ ಅಂಡರ್ ವರ್ಲ್ಡಿಗೆ ಎಂಟ್ರಿ ಕೊಡ್ತೀನಿ, ಮುಂದೆ ಏನೇನಾಗುತ್ತೆ ಅದೇ ಸ್ಟೋರಿ. ಇವ್ರದ್ದು ಒಂದು ಫ್ಲ್ಯಾಶ್ ಬ್ಯಾಕ್ ಇರುತ್ತೆ ಹೀರೋಯಿನ್ ಮೇಡಮ್ದು. ಸೊ ಅದರಿಂದ ನೆಕ್ಸ್ಟ್ ಏನೇನಾಗುತ್ತೆ ಅನ್ನೋದೇ ಮೂವಿ ಸ್ಟೋರಿ. ಅದೆಲ್ಲ ಥಿಯೇಟ್ರಲ್ಲೇ ನೋಡಬೇಕು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾಗೇಂದ್ರ ಸರ್ ಕತೆ ಹೇಳಿದ್ರು, ಅವಾಗ ಅರ್ಥ ಆಗಿರಲಿಲ್ಲ. ಸ್ಕ್ರಿಪ್ಟ್ ಕೊಟ್ಟರು, ಅವಾಗಲೂ ಅರ್ಥ ಆಗಲಿಲ್ಲ. ಅದು ಎಲ್ಲ ಆಮೇಲೆ ಸಿನಿಮಾ ನೋಡಿದ್ರೆ ಬೇರೆ ಥರ ಇದೆ, ಪೂರ್ತಿ ನೋಡಿಲ್ಲ, ಇನ್ನೂ ನೋಡಬೇಕು.
ಮಲ್ಟಿ ಲೇಯರ್ ಅದು. ಸೀನ್ ಒಳಗೆ ಸೀನು, ಅದರೊಳಗೆ ಇನ್ನೊಂದು ಸೀನು, ಅದರೊಳಗೆ ಒಂದು ಸೀನು, ಸೀನ್ ಒಳಗೊಂದು ಸೀನು, ಸೀನ್ ಒಳಗೊಂದು ಸೀನು, ಸೀನ್ ಒಳಗೊಂದು ಸೀನು, ಅದೇ ಡೆಡ್ಲಿ ಲವರ್ಸ್.
ಆ ಥರ ಇರೋದ್ರಿಂದ ನನಗೆ ಫಸ್ಟ್ ಟೈಮ್ ಅಲ್ವಾ, ನಾನು ಬಿಫೋರ್ ಮಾಡಿದ್ದು ಮೂವಿ ಬೇರೆ, ನಂದು ಬಂಜಾರ ಲ್ಯಾಂಗ್ವೇಜಲ್ಲಿ ಮಾಡಿದ್ದೆ. ಅದು ಬಿಟ್ಟು ವಸುಂಧರಾ ದೇವಿ ಅಂತ ಸೆಕೆಂಡ್ ಇಯರ್ ಆಗಿ ಮಾಡಿದ್ದೆ. ಅಷ್ಟು ಅದರಲ್ಲಿ ಸ್ಮಾಲ್ ಕ್ಯಾರೆಕ್ಟ್ರು. ಸೊ ಇದೇ ಫಸ್ಟ್ ಟೈಮ್ ಸ್ಟೇಜ್ ಮೇಲೆ ಇರೋದು, ಸ್ವಲ್ಪ ಭಯ ಆಗ್ತೈತೆ ಅಷ್ಟೇ. ನಾನು ಸಣ್ಣ ಪುಟ್ಟ ಕಳ್ತನ ಮಾಡ್ಕೊಂಡಿರ್ತೀನಿ. ಕಳ್ತನ ಮಾಡಿಕೊಂಡು ಇದ್ದಾಗ ಅದೇ ಹೀರೋಯಿನ್ದು ಕೂಡ ಅದೇ ಟೈಮಲ್ಲಿ ಫ್ಲ್ಯಾಶ್ ಬ್ಯಾಕಲ್ಲಿ ಸ್ವಲ್ಪ ಸೀನ್ ಇದೆ. ಅದು ನೆಕ್ಸ್ಟ್ ಇಬ್ಬರೂ ಸಹ ಸೇರಿಕೊಂಡು ಕಳ್ತನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದು ಸಾಕಾಗಲ್ಲ, ಅಂಡರ್ ವರ್ಲ್ಡಿಗೆ ಎಂಟ್ರಿ ಕೊಡ್ತೀವಿ.
ಸೊ ಯೂಶಲಿ ನಾನು ತುಂಬ ಸಾಫ್ಟ್ ಕ್ಯಾರೆಕ್ಟರ್ ಆ್ಯಂಡ್ ತುಂಬ ಸೈಲೆಂಟ್ ಕ್ಯಾರೆಕ್ಟರ್ ಇರೋದು ರಿಯಾಲಿಟಿನಲ್ಲಿ. ಬಟ್ ಇವರು ನನಗೆ ಡೆಡ್ಲಿ ಲವರ್ಸ್ ಅಂತ ಹೇಳಿದಾಗ ನಾನು ಸ್ವಲ್ಪ ಬ್ಯಾಕ್ವರ್ಡ್ ತೊಗೊಂಡೆ, because ನನಗೆ ಆ ಪಾತ್ರಕ್ಕೆ ಜಸ್ಟಿಸ್ ಕೊಡೋಕ್ಕಾಗುತ್ತಾ ಇಲ್ವಾ ಅಂತ ಗೊತ್ತಾಗಲಿಲ್ಲ. ಆ್ಯಂಡ್ then risk ತೊಗೊಂಡ್ರೇ ಅಲ್ವಾ ಲೈಫು. ಸೊ I thought ಮಾಡೋಣ ಅಂತ ಹೇಳಿಬಿಟ್ಟು ಮತ್ತೆ ನಾನು ಸ್ಟಾರ್ಟ್ ಮಾಡಿದೆ. I think ನಾನು ಜಸ್ಟಿಸ್ ಮಾಡಿದ್ದೀನಿ ನನ್ನ ಪಾತ್ರಕ್ಕೆ ಅಂತ ಡೈರೆಕ್ಟರ್ ಎಲ್ಲ ಒಪ್ಕೊಂಡಿದ್ದಾರೆ. ನೀವು ಕೂಡ ಸಿನಿಮಾ ನೋಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ರೋಲ್ ಮಾಡಬೇಕಂತ ನಂಗೆ ತುಂಬ ವರ್ಷಗಳಿಂದ ಆಸೆ ಇತ್ತು. ನಾನು ಮಾಲಾಶ್ರೀ ಮೇಡಮ್ ಅವರ ಫ್ಯಾನ್ ಆಗಿರೋದ್ರಿಂದ ಅವರು ಇನ್ಸ್ಪೆಕ್ಟರ್ ರೋಲ್ಗಳು ನೋಡಿ ಇನ್ಸ್ಪೈರ್ ಆಗಿದ್ದೆ. ಈ ಆಸೆನ ನೆರವೇರಿಸಿದ್ದು, ಈ ಚಾನ್ಸು ಸಿಗೋಕ್ಕೆ ಕಾರಣ ಆಗಿದ್ದು ಉಮೇಶ್ ಸರ್ ಅವರು.
ನನ್ನ ಹೆಸರು ಸಲ್ಗರ್ ವಿನೋದ್ ಅಂತ. ನಮ್ಮದು ಅಕ್ಕಲಕೋಟೆ, ಸೋಲಾಪುರ ಡಿಸ್ಟಿಕ್ಕು. ಗಡಿನಾಡು ಕನ್ನಡಿಗ. ಏನೋ ಒಂದು ಸಿನಿಮಾಲಿ ಏನೋ ಒಂದು ಮಾಡಬೇಕು ಅಂದ್ಕೊಂಡು ಇಲ್ಲಿ ಬೆಂಗಳೂರಿಗೆ ಬಂದಿದ್ದೀನಿ. ಒಂದು ಕೆಲವೊಂದು ಮೂವಿಗಳೆಲ್ಲ ನಾನು ಆ್ಯಕ್ಟ್ ಮಾಡಿದ್ದೀನಿ. ಇದು ಡೆಡ್ಲಿ ಲವರ್ಸ್ ಮೂವಿಗೆ ಆ್ಯಕ್ಚುಲಿ ನಾನು ಬಂದಿದ್ದು ಒಂದು ಚಿಕ್ಕ ಸ್ಮಾಲ್ ಕ್ಯಾರೆಕ್ಟರ್ಗೆ ಅಂತ ಕರೆಸಿದ್ರು. ಫಸ್ಟು ವಿಲನ್ ತಮ್ಮನ್ ರೋಲ್ಗೆ ಕರೆಸಿದ್ರು. ಅಲ್ಲಿ ಒನ್ ಡೇ ಶೂಟ್ ಮಾಡಿದೆ. ನಾಗೇಂದ್ರ ಸರ್ ಅವರು, ಇಲ್ಲಮ್ಮ ನಿನ್ಗೆ ಈ ಕ್ಯಾರೆಕ್ಟರ್ ಬೇಡ, ನಿನಗೆ ಬೇರೆ ಕ್ಯಾರೆಕ್ಟರೇ ಮಾಡಿಸ್ತೀನಿ ಅಂತ ಹೇಳಿ ಈ ಮೂವಿಲಿ ಮೇನ್ ವಿಲನ್ ಆಗಿ ರೋಲ್ ಕೊಟ್ಟರು.
ಶಿವಮೊಗ್ಗ ಭಾಸ್ಕರ್ ಅಂತ ಕಿರುತೆರೆ ಮತ್ತು ಚಲನಚಿತ್ರ ಕಲಾವಿದ. ಈ ಚಿತ್ರದಲ್ಲಿ ನನ್ನ ಪಾತ್ರ ನಾಯಕ ನಟಿಯ ತಂದೆಯ ಪಾತ್ರ. ಒಂದು ರೀತಿಯಲ್ಲಿ ನಾಯಕ ನಟಿಗೆ ವಿಲನ್ ಆಗಿರ್ತೀನಿ. ಕತೆ ತುಂಬ ಚೆನ್ನಾಗಿದೆ. ಎಸ್ ಉಮೇಶ್ ಅವರು ಒಂದಿನ ಬೆಳಗ್ಗೆನೇ ಫೋನ್ ಮಾಡಿಬಿಟ್ಟು, ನಮ್ಮ ತಂಡದವರೇ, ನಮ್ಮ ನಾಗೇಂದ್ರ ಅವರು, ನನ್ನ ಹಳೆಯ ಗೆಳೆಯರು, ಸಿನಿಮಾ ಮಾಡ್ತಾ ಇದ್ದೀವಿ, ನೀವು ಬರಬೇಕು, ಈ ಥರದ್ದೊಂದು ಪಾತ್ರ ಮಾಡಬೇಕು ಅಂದಾಗ ಭಾಳ ಸಂತೋಷದಿಂದ ನಾನು ಒಪ್ಕೊಂಡು ಇದರಲ್ಲೊಂದು ಪಾತ್ರ ಮಾಡಿದ್ದೀನಿ. ಹೊಸಬರ ಈ ಚಿತ್ರಕ್ಕೆ ಈ ಇಡೀ ಪತ್ರಿಕಾ ಮಿತ್ರರ ಸಪೋರ್ಟ್ ಬೇಕು. ದಯಮಾಡಿ ಈ ನಿಟ್ಟಿನಲ್ಲಿ ದೊಡ್ಡ ದೊಡ್ಡ ಚಿತ್ರಗಳಿಗೆ ನೀವು ಹೇಗೆ ಸಹಕಾರ ಪ್ರೀತಿ ಕೊಡ್ತೀರೋ ಅದೇ ರೀತಿಯಾದಂಥ ಸಣ್ಣ ಸಣ್ಣ ಚಿತ್ರಗಳಿಗೂ ಕೂಡ ನೀವು ಸಹಕಾರವನ್ನು ಕೊಡಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಕಳೆದ 25 ವರ್ಷಗಳಿಂದ ಚಲನಚಿತ್ರ ರಂಗದಲ್ಲಿ ಪೋಷಕ ಕಲಾವಿದನಾಗಿ ಕಲೆಯನ್ನೇ ವೃತ್ತಿಯಾಗಿ ಮಾಡಿಕೊಂಡಿರ್ತಕ್ಕಂಥದ್ದು ನನ್ನ ನಿನ್ನೆ ನಡೆದಂಥ ಒಂದು ಘಟನೆಯ ಬಗ್ಗೆ ನನ್ನ ಅಭಿಪ್ರಾಯವನ್ನು ತಿಳಿಸೋದಾದರೆ, ಯಾವುದೇ ಚಲನಚಿತ್ರ ಕಲಾವಿದನ, ರಂಗಭೂಮಿ ಕಲಾವಿದನ ಅಥವಾ ಕಿರುತೆರೆ ಕಲಾವಿದನ ನಟ್ಟು ಬೋಲ್ಟನ್ನು ಸರಿ ಮಾಡೋದಕ್ಕೆ ದೇವರಿದ್ದಾನೆ, ಇಲ್ಲ ಡಾಕ್ಟ್ರ್ ಇದ್ದಾರೆ. ದಯಮಾಡಿ ಯಾವ ಪೊಲಿಟಿಷಿಯನ್ಗಳು ಆ ವಿಷಯವನ್ನು ಮಾತಾಡೋಕ್ಕೆ ಹೋಗಬೇಡಿ. ಭಾಳ ಸೂಕ್ಷ್ಮವಾದಂಥ ವಿಷಯ. ಕಲಾವಿದರು ಭಾವನಾಜೀವಿಗಳು, ಅವರ ಮನಸ್ಸಿಗೆ ನೋವಾಗುತ್ತೆ. ದಯಮಾಡಿ ಯಾರು ಮಾತಾಡೋಕ್ಕೆ ಹೋಗಬೇಡಿ. ಅವರ ಕಲೆಯನ್ನು ಇಷ್ಟವಾದರೆ ನೋಡಿ, ಚಪ್ಪಾಳೆ ತಟ್ಟಿ, ಆದರೆ ಯಾರಿಗೂ ನಟ್ಟು ಬೋಲ್ಟು ಸರಿ ಮಾಡೋಕ್ಕೆ ಹೋಗಬೇಡಿ. ತುಂಬ ಜನ ಕಲಾವಿದರು ಚಿತ್ರಗಳಿಗೆ ನಿರ್ಮಾಣ ಮಾಡಿ ಕೈ ಸುಟ್ಕೊಂಡು ಮನೆ ಸುಟ್ಕೊಂಡು ಇಟ್ಕೊಂಡಿರುವಂಥ ಜನ ಬೇಕಾದಷ್ಟು ಜನ ಇದ್ದಾರೆ. ರಂಗಭೂಮಿ ಕಲಾವಿದರು ಆರ್ಥಿಕವಾಗಿ ನಮಗೆ ಒಂದು ವರ್ಷದಿಂದ ಹಣ ಬಂದಿಲ್ಲ ಅನ್ನೋ ಕಾರಣಕ್ಕೆ ಅವ್ರು ನಿಂತಿದ್ದಾರೆ. ಈ ಥರದ್ದು ಏನಾದರೂ ಸಾಧ್ಯವಾದರೆ ಸಹಾಯ, ಸಹಕಾರ, ಪ್ರೀತಿಯನ್ನು ಕೊಡ್ರಿ ವಿನಃ ಈ ಥರದ ಚುಚ್ಚು ಮಾತುಗಳನ್ನು ಆಡಿ ಯಾರಿಗೂ ನೋವು ಮಾಡಬಾರ್ದು ಅಂತ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಈ ಒಂದು ಅವಕಾಶ ನೀಡಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಡೆಡ್ಲಿ ಲವರ್ಸ್ ಟೀಸರ್ ಎಲ್ಲ ನೋಡಿದ್ವಿ, ಡೆಡ್ಲಿಯಾಗೇ ಇತ್ತು. ಹೀರೋ ಇನ್ಕ್ಲೂಡಿಂಗ್ ಹೀರೋಯಿನ್ ಎಲ್ಲರೂ ಸೇರಿಕೊಂಡು ಬಾರಿಸ್ತಾನೆ ಇದ್ದಾರೆ. ಅದರಲ್ಲಿ ಎಲ್ಲ ಆ್ಯಕ್ಷನ್ ಸೀನಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಸೊ ಒಂದು out and out action movie ಅನ್ನೋದು ಗೊತ್ತಾಗುತ್ತೆ. ಅಫ್ಕೋರ್ಸ್ ಅದು ಲವ್ ಸ್ಟೋರಿ ಇದೆ ಅನ್ನೋದು ತೋರಿಸಿದ್ದಾರೆ ಟೀಸರಲ್ಲಿ. ಸೊ ತಂಡಕ್ಕೆ ಆಲ್ the best, ಒಳ್ಳೆಯದಾಗಲಿ. ಆ್ಯಂಡ್ ಸಿನಿಮಾ ಮಾಡಿದ ಮೇಲೆ ಒಂದು ವೆರಿ ಇಂಪಾರ್ಟೆಂಟ್ ಹಂತ ಅಂದರೆ ಡಿಸ್ಟ್ರಿಬ್ಯೂಷನ್. ಸೊ ಆ ಹಂತದಲ್ಲಿ ಪ್ರಶಾಂತ್ ಸರ್ ಡಿಸ್ಟ್ರಿಬ್ಯೂಷನ್ ಮಾಡ್ತಿದ್ದಾರೆ ಫಸ್ಟ್ ಟೈಮ್ಗೆ. ಸೊ ಅವ್ರಿಗೂ ಒಳ್ಳೆಯದಾಗಲಿ, ಯಾಕಂದರೆ ಅದು ವೆರಿ ಇಂಪಾರ್ಟೆಂಟ್ ಹಂತ ಅದು. ಯಾಕಂದ್ರೆ ನಾನು ನನ್ನ ಅನುಭವದಲ್ಲಿ ಸಿನಿಮಾ ಮಾಡಿಬಿಡ್ಬೋದು, ಆ ರಿಲೀಸ್ ಅನ್ನೋದಿದೆಯಲ್ಲ ಅದು ತುಂಬ ತುಂಬ ಕಷ್ಟ. ಆ್ಯಂಡ್ ಆ ಟಾಪಿಕ್ ಬಂತು ಅನ್ನೋದಕ್ಕೆ ಒಂದು ಎರಡು ಮಾತಾಡ್ತೀನಿ ನಾನು. ಸರ್, ನೀವು ಕಂಟೆಂಟ್ ಅಂದ್ರಿ, ವೇಲು ಸರ್ ಅಂತ ಹೇಳಿದರು. ಸೊ ಕೊರೋನಾ ಆದಮೇಲೆ ದೊಡ್ಡ ಮಾರಕ ನಮ್ಮ ಇಂಡಸ್ಟ್ರಿಗೆ ಆಗಿದೆ ಅಂದರೆ ಅದು ಅಂದರೆ ಫ್ರೀ ಇಂಟರ್ನೆಟ್ ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗಿದೆ, ಫ್ರೀ ಇಂಟರ್ನೆಟ್. ಸೊ ಅದು ಇವಾಗ ಏನು ಚೇಂಜಸ್ ಮಾಡೋಕ್ಕಾಗಲ್ಲ, ಎಲ್ಲರ ಕೈಯಲ್ಲಿ ಮೊಬೈಲ್ ಇದೆ, ಅನ್ಲಿಮಿಟೆಡ್ GB data ಸಿಗುತ್ತೆ. ಸೊ ಆದಮೇಲೆ OTT ಅವು ಕೊರೋನಾ ಟೈಮಲ್ಲಿ ಬೂಮ್ ಆಯಿತು. ಸೊ ಅದು ಏನು ಮಾಡೋಕ್ಕಾಗಲ್ಲ, ಎಕ್ದಮ್ ಲೀಗಲ್ ಅದು OTT platform ಅನ್ನೋದು. ಸೊ ನಾನು ನೋಡಿದಾಗೆ ದೊಡ್ಡ ಮಾರಕಾಗಿ ನಿಂತಿದೆ ಅಂದರೆ ಪೈರಸಿ. ಬೆಳಿಗ್ಗೆ ಶೋ ಆಗ್ತಿದ್ದಾಗೆ ಮಧ್ಯಾಹ್ನದೊಳಗೆ ಅದು ಮೊಬೈಲಲ್ಲಿ ಇರುತ್ತೆ, ಟೆಲಿಗ್ರಾಮಲ್ಲಿ ಇರುತ್ತೆ. ಅದು ಯಾವುದೇ ಸಿನಿಮಾ ಇರ್ಬೋದು, ಚಿಕ್ಕದಿಂದ ಹಿಡಿದು ದೊಡ್ಡ ಸಿನಿಮಾ ಎಲ್ಲನೂ ಅದು ಬೇರೆ ಬೇರೆ MBL ಕೊಟ್ಟಿರ್ತಾನೆ ಅವನು ಫೈಲ್. ಸೊ ದೊಡ್ಡ ಮಾರಕ ಅದಾಗಿದೆ. ಸೊ ಇದ್ರ ಬಗ್ಗೆ ಆ್ಯಕ್ಚುಲಿ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿ ಸರ್ಕಾರದಿಂದ ಇದನ್ನು ತಡೆ ಹಾಕೋಕ್ಕೆ ಏನೋ ಒಂದು ವ್ಯವಸ್ಥೆ ಆಗಬೇಕು ಅನ್ನೋದು ನನ್ನ ವಿನಂತಿ. ಯಾಕಂದ್ರೆ ದೊಡ್ಡ ಚರ್ಚೆ ಆಗಲೇಬೇಕು. ಆಬ್ವಿಯಸ್ಲಿ ಪ್ರೆಸ್, ನೀವು ಮೀಡಿಯಾ ಎಲ್ಲನೂ ಸಪೋರ್ಟ್ ಮಾಡಲೇಬೇಕು. ದೊಡ್ಡ ಒಂದು ಅಲೆ ಎದ್ರೇ ಇದು ಸಾಧ್ಯ. ಯಾಕಂದ್ರೆ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ ಎಲ್ಲ ಟ್ರೈ ಮಾಡಿದ್ದಾರೆ ಇದ್ರ ಬಗ್ಗೆ. ಸೊ ಇದೊಂದು ಕರ್ಬ್ ಆಯಿತು ಅಂದರೆ ಈ ಒಂದು ಸಮಸ್ಯೆ 50% ಸಮಸ್ಯೆ ಸಾಲ್ವ್ ಆಗುತ್ತೆ. ಯಾಕೆ ಅಂತಂದರೆ ಕಂಟೆಂಟ್ ಅಂತ ಹೇಳಿದ್ರಿ ಸರ್ ನೀವು. ಮೊದಲೆಲ್ಲ ಆ್ಯಾವ್ರೇಜ್ ಸಿನಿಮಾನು ಮಿನಿಮಮ್ 25 ದಿನ ಥಿಯೇಟ್ರಲ್ಲಿ ಇರ್ತಾ ಇತ್ತು. ಇವಾಗ ಜನರು ಡಿಸೈಡ್ ಆಗ್ತಿದ್ದಾರೆ ಯಾವ ಸಿನಿಮಾನ ಥಿಯೇಟ್ರಲ್ಲಿ ನೋಡಬೇಕು, ಯಾವ ಸಿನಿಮಾನ ಮೊಬೈಲಲ್ಲಿ ನೋಡಬೇಕು, ಯಾವ ಸಿನಿಮಾನ OTTಲ್ಲಿ ನೋಡಬೇಕು ಅಂತ ಎಲ್ಲ ಡಿಸೈಡ್ ಆಗಿಬಿಟ್ಟಿದ್ದಾರೆ. ಸೊ ಅದು ಯಾಕೆ ಸಾಧ್ಯ ಆಗಿದೆ ಅಂತಂದರೆ ಆ ಪೈರಸಿ, ಮೊಬೈಲಲ್ಲಿ ಸಿಗ್ತಾರೆ ಸಿನಿಮಾಗಳು ಈಸಿಯಾಗಿ. ಸೊ ಇದೊಂದು ವ್ಯವಸ್ಥೆಗೆ ಒಂದು ಬಂದರೆ, ಟೈಮ್ ಲೈನಿಗೆ ಬಂದರೆ, ಸೊ 50% ಕರ್ಬ್ ಆಗುತ್ತೆ ಅಂತ ನನ್ನ ಇದು, ಒಂದು ಇಂಡಸ್ಟ್ರಿ ಇಂಪ್ರೂವ್ ಆಗೋಕ್ಕೆ.
ಡೆಡ್ಲಿ ಲವರ್ಸ್ ತುಂಬ ಒಳ್ಳೆ ಟೈಟ್ಲು. ನಾಗೇಂದ್ರ ನಮ್ಮ ಕನಕಪುರದವರು ಇವರು. ನಿಜವಾಗ್ಲೂ ಈ ನಮ್ಮ ಪ್ರಶಾಂತ್ ನಾಗ್ ಈ ಪಿಕ್ಚರ್ ಬಗ್ಗೆ ಎಲ್ಲ ಪ್ರತಿಯೊಂದು ಹೇಳಿದ್ರು, ಭಾಳ ಖುಷಿ ಆಯಿತು. ಫಸ್ಟ್ ಟೈಮ್ ನೀವು ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ದೀರ, ಒಳ್ಳೇದಾಗಲಿ. ಎಲ್ಲ ಸಲಹೆ ಸಹಕಾರ ತೊಗೊಂಡು ಒಳ್ಳೊಳ್ಳೆ ಥಿಯೇಟ್ರ್ ಪ್ರೈಮ್ ಇವಾಗ ಜಗದೀಶ್ ಅವ್ರು ಕೇಳಿದ್ರು, ಒಳ್ಳೆ ಪ್ರೈಮ್ ಶೋ ಅಲ್ಲಿ ಇದು ಮಾಡಿ. ಹಾಂ, ಖಂಡಿತ ನಿಮಗೇನು ಆ ಥರ ಅಗತ್ಯ ಇದ್ದರೆ ನಾನು ಇರ್ತೀನಿ, ಮಾಡಿ. ಹಾಂ, ಒಳ್ಳೇದಾಗಲಿ ನಿಮಗೆ, ಹಾಗೆ ಚಿತ್ರತಂಡಕ್ಕೆ ಒಳ್ಳೇದಾಗಲಿ ಸರ್. ನಮಸ್ಕಾರ.
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ನೆಟ್ಟು ಬೋಲ್ಟು ತೆಗಿಬೇಕಾಗಿರೋದು ಪೈರಸಿ ಮಾಡೋರಿಗೆ. ನೆಟ್ಟು ಬೋಲ್ಟು ಅನ್ನೋ ಪದವನ್ನು ಪೈರಸಿ ಮಾಡೋರಿಗೆ ಫಸ್ಟ್ ಅವರು ತೆಗಿಲಿ. ತೆಗೆದಾದ್ಮೇಲೆ ನಮ್ಮ ಇಂಡಸ್ಟ್ರಿ ಭಾಳ ಚೆನ್ನಾಗಿರುತ್ತೆ.
ಗೂಗ್ಲಿ ಅಂತೇಳಿ ಪ್ರೊಡಕ್ಷನ್ ವರ್ಕ್ ಪೂರ್ತಿ ಅವ್ನು ನಿಂತ್ಕೊಂಡು ನೋಡ್ತಿದ್ದ ಪಾಪ, ಪ್ರತಿಯೊಂದಕ್ಕೂ ಓಡಾಡ್ತಿದ್ದ, ತುಂಬ ಹೆಲ್ಪ್ಫುಲ್ ಆಗಿದ್ದ. ಹಾಗೆ ಹಿತೇಶ್ ಸರ್ ಹಾಗೆ ಕೊರಿಯೋಗ್ರಫಿ ಮಾಡ್ತಾ, ಅದೇ ಶ್ರೀನಿವಾಸ್ ಸರ್ ಇಲ್ಲ ನಮ್ಮ ಜೊತೆ ಈಗ, ಅವ್ರದ್ದು ಪಾಪ ಸಮಸ್ಯೆಯಿಂದ ಇದಾಯಿತು. ಆವಾಗ ಡ್ಯಾನ್ಸ್ ಮಾಡುವಾಗೆಲ್ಲ ನನಗೆ ಕೆಲವೊಂದು ಸ್ಟೆಪ್ಸ್ ಬರ್ತಾ ಇರಲಿಲ್ಲ, ಅದು ತುಂಬ ಇದಾಗ್ಬಿಟ್ಟಿತ್ತು, ಲಾಂಗ್ ಗ್ಯಾಪ್ ಆಗಿರೋದ್ರಿಂದ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಸೊ ಅವ್ರು ತುಂಬ ಹೆಲ್ಪ್ ಮಾಡಿದ್ರು. ಆಮೇಲೆ ಸುರೇಶ್ ಸರ್ ಅವರು ಕೂಡ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ರಶೀದ್ ಅಂತ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಮಂಜಣ್ಣ ಅವರು ಕೂಡ ಕಾರ್ ಎಲ್ಲಿ ಬೇಕಲ್ಲಿ ನುಗ್ಸೋರು, ಪಾಪ ಬಂದು ಇದು ಮಾಡೋರು. ಹಾಗೆ ಕಿರಣ್ ಸರ್ ಅವರು ಅಷ್ಟೇ ಡೈಲಿ ನಿಂತ್ಕೊಂಡಿರೋರು, ಜೊತೆಗೆ ಇರೋರು, ಜೊತೆಗೆ ಸಾಥ್ ಕೊಟ್ಟಿದ್ದಾರೆ. ಹಾಗೆ ರಾಜಣ್ಣ ಅಂತೇಳಿ, ಆಟೋ ರಾಜಣ್ಣ.